ತیرے ವಾ ನಿರಮೂರ ಬ್ರಹ್ಮಾಮರ ತಪೂರ ಮೂರರ ಬೊಮ್ಮರ ಸಂಸಾರ ಕುಡತಾ ಹ ನಿರಮೂರ ನಿರಹರಿ ಬಾರೋಗಳ ಯಮನ ಕರತದನ್ನಿನ ನೀನೇ ಹಾ ನೀ ಪಾಪ ಬಾರೋಗಳ ಯಾ ನೇ ಪಾಪ ನೀ ಪಾಪಕ್ಕೆ ಕೇಕ್ చేಸುವ ನಾ ಅಂತರು ಜೋಡು ಹಾ 300 ವರ್ಷಕ್ಕೆ ಜಾಕ್ಕೆ ಕೊನೆ ಆಟಾ ಕೊಡ್ಬೇಕು ಅಂತ ಹೇಳೋಕottam ಕಲಿಯಬೇಕು ಅದು ಚೇಂಜ್ کرناಬೇಕು ನಾನು सरकारी बाबू ओ नो टेपाले संपरन नू येना